ಗುರುದೇವ,
ನೋಡು ನನ್ನ ಪ್ರಭಾವವನ್ನು.
ಏ ತಮ್ಮ.
ಏ, ಇಲ್ಲಿ ನೋಡು.
ನಾ ಇಲ್ಲಿ ನೋಡತ್ತೇನು ಮರ, ಎರಡು ಜಾತ್ರೆ ಹೊರಗಳಿಲ್ಲ ಇವು. ಗುರುದೇವ, ನೀನ ಮನುಷ್ಯ ಅಲ್ಲಪ್ಪ. ನಿಜವಾಗಿ ನೋಡಿದ್ರೆ ನೀನ ಮನುಷ್ಯನ ಅಲ್ಲ, ದೊಡ್ಡವನು, ದೊಡ್ಡ ಗುಡ್ಡದಂತವನು. ಏನು ಸುಂದರ ಹೆಣ್ಣುಗಳಿವು! ಬನ್ನಿರಿ, ಬನ್ನಿರಿ, ನಾನು ಆಶೀರ್ವಾದ ಮಾಡುವೆ, ಬನ್ನಿ.
ಶತಪುತ್ರ ಭವ, ಶತಪುತ್ರ ಭವ,
ಅವಂಗೂ ಕೊಡ್ಬೇಕಾತ್ಲ.
ತಂದೆ.
ಹಾ, ಅವ ತಂದಿ, ನೀವಿಬ್ರು ಕಮ್ಮನ ಹಂದಿ, ಕೂತವ್ರೆಲ್ಲ ಮಂದಿ.
ತಂದೆ, ನವಯವನ ಸಂಪನ್ನರಾದ ನಮ್ಮನ್ನು ನಿರ್ಮಿಸಿದ ಕಾರಣವೇನು? ಆಜ್ಞೆ ಆಗಲಿ, ತಕ್ಷಣದಲ್ಲಿ ಆಜ್ಞಾ ಪಾಲನೆ ಆಗುವುದು ತಾತ.
ಹೀಗೇಕೆ ಗಡಿಬಿಡಿ ಮಾಡಿವ್ರಿ ಏಳರಲ್ಲಿ ಹುಟ್ಟಿದವರಂತೆ? ನೀವು ಸೌಂದರ್ಯವತಿರಾದ್ರೆ ಏನಾಯಿತು? ಆ ಕಾರ್ಯವಷ್ಟು ಸುಲಭವಾಗಿಲ್ಲ. ಗುರುದೇವ, ಇವರೀರ್ವರು ಲಾವಣ್ಯವತಿರನು ಹೌದು, ಆದರೆ ಹರಿಶ್ಚಂದ್ರನ ಸೋಲಿಸಲು ಅಷ್ಟೊಂದು ಕಲಾ ನೈಪುಣ್ಯ ಇವಳಲ್ಲಿರುವುದೇ?
ಅಯ್ಯ ಶಿಷ್ಯಂದ್ರೆ, ನಮ್ಮನ್ನು ಸಾಮಾನ್ಯರೆಂದು ಭಾವಿಸಬೇಡಿ.
ನಿಮ್ಮ ಸಾಮಾನು ನಮಗೇನು ಗೊತ್ತ? ನಮ್ಮ ನಮ್ಗೆ ಅಜ್ಜಾಗ್ಯಾವ.
ಕಾಲಾರಿಯಾದ ಕೈಲಾಸನಾಥನು ಕುಸುಮ ಸೇರ್ತಿಕೊಂಡು ಏಕೆ?
ನನಗೇನು ಗೊತ್ತ?
ಏ ಸ್ವಾಮಿ, ಹಿಂಗ್ಯಾಕ ಮಾಡ್ತೀಯ ದಿಮಾಕ?
ಅಹೈ. ಹೌದು.
ಏ ಸ್ವಾಮಿ, ಹಿಂಗ್ಯಾಕ ಮಾಡ್ತೀಯ ದಿಮಾಕ?
ಅದೇ ಒಂಬತ್ತು. ಅಹೈ.
ಕೂಗಾಡ ಊರಾಗ ನಿನ್ನಾಟ ನಡೆದಿಲ್ಲ, ಮಾಡಬೇಡ ನೀ ಬರುಕ.
ಹೌದು ಹೌದು ಹೌದ. ಹೊಡೆಗೆತ್ತು ಗಿಲಿಗಿಲಿ.
ಕೂಗಾಡ ಊರಾಗ ನಿನ್ನಾಟ ನಡೆದಿಲ್ಲ, ಮಾಡಬೇಡ ನೀ.
ಮಡ್ಡಿಗೆ ಬಾರಗಿಡ್ಡಿ ನಂದತೆ ಕುರಿ ದಡ್ಡಿ, ಮಡ್ಡಿಗೆ ಬಾರಗಿಡ್ಡಿ ನಂದತೆ ಕುರಿ ದಡ್ಡಿ, ದಡ್ಡಗ ಸಿಕ್ಕತಿ ಬಾಳ ಬಾರಿ ಕೆಂಪನ ಪೋರಿ, ದಡ್ಡಗ ಸಿಕ್ಕತಿ ಬಾಳ ಬಾರಿ ಕೆಂಪನ ಪೋರಿ. ನನ್ನ ನೋಡಿ ಕಣ್ಣಕ ಬಡಿತಿ, ಸೊನ್ನಿ ಮಾಡಿ ಮೂಗ ಮುರಿತಿ. ನನ್ನ ನೋಡಿ ಕಣ್ಣಕ ಹೊಡಿತಿ, ಸೊನ್ನಿ ಮಾಡಿ ಮೂಗ ಮುರಿತಿ. ಸೊನ್ನಿ ಮಾಡಬೇಡ ನೀನು, ಕಣ್ಣ ಹೊಡಿಬೇಡ ನೀನು. ಸೊನ್ನಿ ಮಾಡಬೇಡ ನೀನು, ಕಣ್ಣ ಹೊಡಿಬೇಡ ನೀನು.
ಮಡ್ಡಿಗೆ ಬಾರಗಿಡ್ಡಿ ನಂದತೆ ಕೋರಿ ದಡ್ಡಿ, ಮಡ್ಡಿಗೆ ಬಾರಗಿಡ್ಡಿ ನಂದತೆ ಕೋರಿ ದಡ್ಡಿ, ದಡ್ಡಗ ಸಿಕ್ಕತಿ ಬಾಳ ಬಾರಿ ಕೆಂಪನ ಪೋರಿ, ದಡ್ಡಗ ಸಿಕ್ಕತಿ ಬಾಳ ಬಾರಿ ಕೆಂಪನ ಪೋರಿ. ಹುಲ್ಲು ಮನೆಯ ಹರಿಶ್ಚಂದ್ರನ ಅಗರಣಗಿತ್ತೇರೆ ಇಲ್ಲಿ ಕೇಳಿ. ನೀವು ನಿಮ್ಮ ಪಾಶದಿಂದ ಹರಿಶ್ಚಂದ್ರನ ಸೋಲಿಸಲು ಸಾಮಾನ್ಯ ಸಂಗತಿಯಲ್ಲ. ಅದಕ್ಕೆ ದಿವ್ಯ ಅಭಿನಯ ನೈಪುಣ್ಯವು ಬೇಕು. ಆಮೇಲೆ ಅವಮಾನ ಹೊಂದಿ ಅವಕಳೆಯಿಂದ ಬಾಯಿ ಚಪ್ಪಡಿಸುತ್ತಾ ಬರಬೇಕಾದೀತು. ಇಲ್ಲಿ ಮೊದಲೊಂದು ಸಾರಿ ತೋರಿಸಿ ಗುರುದೇವನ ಸಮ್ಮುಖದಲ್ಲಿ ನಿಮ್ಮ ಚಾತುರ್ಯವನ್ನು, ಆಮೇಲೆ ಮುಂದಿನ ವಿಚಾರ.
ಸಖಿ, ಹೀಗೆ ಬಾ. ಈ ನಮ್ಮ
ಜಳಕರಿ ಮಾಡಿದಿ
ಏಪ್ಪ.
ತಲೆ ಕೂತ ಮಂಡ್ಯಾಗ ಹೋಗಿದ್ದೀನಿ ಮ್ಯಾಗ ಬೇರೆ ಹೋಗದಾಡ್ಲಿಕ್ಕೆ.
ಅಲ್ಲ, 8 ದಿವಸ ನಿನಗ ಸೌಡಿ ಜಳಕ ಮಾಡ. ಹಾ.
ನೀರೆಲ್ಲ ಹೋಗಿದ್ದಿ ಮಟ್ಟಾಗಿ.
ಹ್ಞೂ, ಅದಕ್ಕೆ ಅಂಗಿ ಕಳೆದು ಬಂದದಿ.
ನೀರಿಲ್ಲ ಕಲ್ಲಾಗುಳಿ ಹೋಗಿ.
ಅದಕ್ಕ ಜಳಕ ಮಾಡಿದ ಹತ್ರ ಅಂಗಿ ಕಳೆದು ಬಂದದಿ.
ಹೊಳ್ಯಾಗ ಮಾಡಿ ಬಂದ, ನಿನ್ನೆ ಹೊಳ್ಯಾಗ ಮಾಡಿ ಬಂದನ್ಯ.
ಹೋಗಾಡ.
ನಿನ್ನಾಗ ಕೆರೆಯಾಗ ಮಾಡಿದ ಕುಡ್ಸ್ಯಾಗ.
ಹ್ಞೂ, ಹೊಳ್ಯಾಕ ಕಪ್ಪಿಗೆ ಹಂಗ ಕುಂಡ್ರ ಅಲ್ಲಿ. ಸಖಿ, ಹೀಗೆ ಬಾ. ಈ ನಮ್ಮ ಕಲಾ ನೈಪುಣ್ಯವನ್ನು ತಂದೆ ಮುಂದೆ ಮಾಡಿ ತೋರಿಸಿ ಅವರಿಂದ ಆಶೀರ್ವಾದ ಪಡೆದುಕೊಂಡು ಮುಂದಿನ ಕಾರ್ಯ ಪ್ರಾರಂಭಿಸುವ.
ಬಯಕೆ ತುಂಬುವ ಕಂಗಳು ಇದು ಹಾಡ ಹಾಡುವ ಪಲ್ಲವಿ. ಬಯಕೆ ತುಂಬುವ ಕಂಗಳು ಇದು ಹಾಡ ಹಾಡು. ನಿನ್ನ ಕಂಡಾಗ ನನ್ನಾಸೆ ಮೂಡಿ, ಮಲ್ಲಿಗೆ ಹೂವಿಗೆ ನಿನ್ನಾಸೆ ಮಾಡಿ. ನಿನ್ನ ಕಂಡಾಗ ನನ್ನಾಸೆ ಮೂಡಿ, ಮಲ್ಲಿಗೆ ಹೂವಿಗೆ ನೀಯಾಸೆ ಮಾಡಿ. ಬಯಕೆ ತುಂಬುವ ಕಂಗಳು ಇದು ಹಾಡ ಹಾಡುವ ಪಲ್ಲವಿ. ಬಯಕೆ ತುಂಬುವ ಕಂಗಳು ಇದು ಹಾಡ ಹಾಡುವ ಪಲ್ಲವಿ. ನಿನ್ನ ಕಂಡಾಗ ನನ್ನಾಸೆ ಮೂಡಿ, ಮಲ್ಲಿಗೆ ಹೂವಿಗೆ ನೀಯಾಸೆ ಮಾಡಿ. ನಿನ್ನ ಕಂಡಾಗ ನನ್ನಾಸೆ ಮೂಡಿ.
ಮಲ್ಲಿಗೆ ಹೂವಿಗೆ ನೀ ಆಸೆ ಮಾಡಿ, ಬಯಕೆ ತುಂಬುವ ಕಂಗಳು ಇವು ಆಟ ಬಯಕೆ ತುಂಬುವ ಕಂಗಳು ಇವು ಆಟ.
ಅವ ಎಷ್ಟ್ ಚಂದ ಮಾಡತ್ತಾನ ನೋಡು. ಗಾಳಿ.